So hello friends, welcome to my YouTube channel. ಈ ಒಂದು ವಿಡಿಯೋದಾಗ ದೀಪಾವಳಿಗೆ ಒಂದು ಮಿನಿ ಗನ್ ರೆಡಿ ಮಾಡತ್ತೀವಿ. ಯಾವ ಥರ ಅಂದ್ರೆ ಅಗದಿ ಸಿಂಪಲ್ ಒಳಗೆ ಮನ್ಯಾಗ ಒಂದು ಲೈಟ್ರ್ ಇರ್ತೈತಿಲ್ಲ, ಅದರಲ್ಲಿ ಒಂದು ಬಾಟಲ್ ಮತ್ತು ಕ್ಲೋರಿಯಮ್ ಕಾರ್ಬೈಡ್, ಅದರಿಂದ ಒಂದು ಮಿನಿ ಗನ್ನ ದೀಪಾವಳಿಗೆ ಬಾಂಬ್ ಬ್ಲಾಸ್ಟ್ ಆಗ್ಬೇಕು ಮತ್ತು ಖರ್ಚುನು ಆಗ್ಬಾರ್ದು, ಆ ಥರ ಒಂದು ಮಿನಿ homemade gun. ಇದು ಯಾವ ಥರ ರೆಡಿ ಮಾಡೋದು ಅಂತೇಳಿ ಈ ವಿಡಿಯೋ ನೋಡ್ರಿ, ಗೊತ್ತಾಕತಿ. ಅಗದಿ ಸಿಂಪಲ್ ಒಳಗೈತಿ, ಭಾಳ ವಿಡಿಯೋ ಲೆಂತ್ನೂ ಆಗಲ್ಲ. ವಿಡಿಯೋ ನೋಡ್ರಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, LIKE ಮಾಡಿರಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿರಿ. ಫ್ರೆಂಡ್ಸ್, ಇಲ್ಲೈತೆ ನೋಡ್ರಿ ಮಿನಿ ಗನ್ನ ರೆಡಿ ಆಯ್ತು. ಈಗ ಅದೇ ಸಿಂಪಲ್ ಒಳಗೆ ನೋಡಿರ್ಬೋದು ನೀವು, ಅಗದಿ ಸಿಂಪಲ್ ಅಂದ್ರೆ ಸಿಂಪಲ್. ಈಗ ಇದನ್ನು ಟೆಸ್ಟಿಂಗ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಯಾವ ಥರ ಆಕೈತಿ ಅಂತೇಳಿ. ಒಂದು ಸ್ವಲ್ಪ ಕೇರ್ಫುಲ್ ಒಳಗಿರ್ಬೇಕು, ಯಾಕಂದ್ರೆ ಡೇಂಜರ್ ಐತಿದೆ. ಬನ್ನಿ ಫ್ರೆಂಡ್ಸ್, ಟೆಸ್ಟಿಂಗ್ ಮಾಡೋಣ. ಸೊ ಫ್ರೆಂಡ್ಸ್, ಇಲ್ಲೈತೆ ನೋಡ್ರಿ, ಇದು ಕ್ಲೋರಿಯಂ ಕಾರ್ಬೈಡ್. ಒಂದು ಸ್ವಲ್ಪ ತೊಗೊಂಡು ಇಷ್ಟ ಪಸಂದ ಬ್ಲಾಸ್ಟ್ ಆಗೈತಿ ಇದು. ಈಗ ಈ ಬಾಟಲ್ ಒಳಗೆ ಇದನ್ನು ಹಾಕೋದು, ಹಾಕಿ ವಾಟರ್ ಫ್ರೆಂಡ್ಸ್, ವಾಟರ್ ಒಂದು ಸ್ವಲ್ಪ ನೀರು ಈ ಥರ ಸಿರಂಜಿ ಒಳಗೆ ಜಗ್ಗಿ. ಈಗ ಫ್ರೆಂಡ್ಸ್ ನೋಡ್ರಿ, ಇದ್ರೊಳಗೆ ನೀರು ಹಾಕೋದು. ಈಗ ನೋಡ್ರಿ, ಅದೇ ಆ್ಯಕ್ಟಿವ್ ಆಗಕೈತೆ. ಈಗ ಇದಕ್ಕೆ ಇದನ್ನು ಇದು ಮಾಡೋಣ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಈಗ ಇದನ್ನ ಬಟನ್ ಒತ್ತೀನಿ, ಯಾವ ಥರ ಇದನ್ನ ಮಾಡೋದೈತೆ ಅಂತೇಳಿ. ಸೊ ಫ್ರೆಂಡ್ಸ್, ನೋಡ್ಬೋದು ನೀವು ಈಗ ಯಾವ ಥರ ಸೌಂಡ್ ಬರ್ತೈತೆ ಅಂತೇಳಿ. ಮುಂದೆ ಮತ್ತು ನಾವು ಸಣ್ಣ ಪೈಪ್ ಹಾಕಿದ್ವಿ ತಿಳ್ಕೊಳ್ಳಿ, ತೀರಾ ಜಾಸ್ತಿ ಸೌಂಡ್ ಬರ್ತೈತಿ. ಈಗ ಇದು ಒಂದು ಸ್ವಲ್ಪ ದಮ್ ಐತಿ, ಅದಕ್ಕೋಸ್ಕರ ಈ ಥರ ಬಂದೈತಿ. ಇದು ನಮ್ಮ ಟ್ರೈ ಮಾಡೋಣ ಬನ್ನಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ LIKE ಮಾಡಿರಿ, SHARE ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಫ್ರೆಂಡ್ಸ್, ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.